ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಪ್ರತಾಪ್ ಅವರು ಸೇವ್ ಆಗ್ತಾರೆ. ಇವತ್ತು ಅಂದ್ರೆ ಒಂದು ನಿನ್ನೆ ಒಂದು ಸಂಚಿಕೆ ಆಗಿತ್ತಲ್ಲ, ಭಾನುವಾರದ ಸಂಚಿಕೆ, ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮ. ಸೊ ಅದರಲ್ಲಿ ಸೇವ್ ಆಗಿದ್ದಾರೆ ಪ್ರತಾಪ್. ಫಿನಾಲೆ ವಾರಕ್ಕೆ ಕಾಲಿಟ್ಟಿದ್ದಾರೆ. ಜೊತೆಗೆ ಅವರು ಫಿನಾಲೆಯಲ್ಲಿ ಇರುವಂತ ಎಲ್ಲ ಕ್ವಾಲಿಟೀಸ್, ಎಲ್ಲ ಪೊಟೆನ್ಶಿಯಲ್ ಕೂಡ ಇದೆ. ಸೊ ಹೀಗಾಗಿ ಅವರು ಕೂಡ ಫಿನಾಲೆಯಲ್ಲಿ ಭಾಗಿಯಾಗ್ತಾರೆ. ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ ಅಲ್ಲಿ ಪ್ರತಾಪ್ ಅವರ ಒಂದು ಹೆಸರು ಕೂಡ ಇರುತ್ತೆ. ಟಾಪ್ 3 ಕಂಟೆಸ್ಟೆಂಟ್ ಒಳಗಡೆ ಗ್ಯಾರಂಟಿ ಕೂಡ ಪ್ರತಾಪ್ ಅವರು ಬಂದೇ ಬರ್ತಾರೆ. ಸೊ ಅಷ್ಟು ಜನರ ಒಂದು ಸಪೋರ್ಟ್ ಆಗಿರ್ಬೋದು. ಜೊತೆಗೆ ಬಿಗ್ ಬಾಸ್ ಟೀಮ್ ಇದೆಯಲ್ಲ, ಅವರು ಕೂಡ ಸೀಕ್ರೆಟ್ ಆಗಿ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಒಂದು TRP material Pratap ಅವರು, ಅದು ನಂಬುವಂತಹ ಮಾತು. ಯಾಕೆಂದ್ರೆ ಇಶಾನಿ ಅವರಿಗೆ ಬೈದಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ 8,000 ಒಂದು ಲೈಕ್ಸ್ ಬಂದಿದ್ರೆ 1 ಲಕ್ಷ ಕಮೆಂಟ್ಸ್ ಬಂದಿದೆ. ಅದರಲ್ಲೆಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ಸ್ ಆಗಿರ್ತಾರೆ. ಸಿಕ್ಕಾಪಟ್ಟೆ ರೋಸ್ಟ್ ಕೂಡ ಮಾಡಿದ್ದಾರೆ ಇಶಾನಿ ಅವರನ್ನ. ಸೊ ಅಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ಸಪೋರ್ಟ್ ಪ್ರತಾಪ್ ಅವರಿಗೆ ಸಿಗುತ್ತೆ. ಜೊತೆಗೆ ಈ ರೀತಿ ಎಲ್ಲ ಮಾತನಾಡೋದಿಲ್ಲ ಇಶಾನಿ ಅವರಿಗೆ ಸರಿಯಾಗಿ ಕ್ಲಾಸ್ ಅನ್ನು ಕೂಡ ತಗೊಳ್ತಾರೆ ಸುದೀಪ್ ಸರ್ ಅವರು. ನಂತರದಲ್ಲಿ ಪ್ರತಾಪ್ ಅವರಿಗೆ ಒಂದು ಸಜೆಷನ್ ಅಂದ್ರೆ ಎಲ್ಲವನ್ನೂ ಕೂಡ ಕೊಡ್ತಾರೆ. ನಿಮ್ಗೆ ಆ ರೀತಿ ಯಾರಾದ್ರೂ ಅವಮಾನ ಮಾಡಿದ್ರೆ ನೀವು ಕೂಡ ತಿರುಗಿಸಿ ಮಾತನಾಡಬೇಕೆನ್ನುವಂತ ಮಾತನ್ನು, ಸಲಹೆಯನ್ನು ಕೂಡ ಕೊಡ್ತಾರೆ ಸುದೀಪ್ ಸರ್. ಸೊ ಅಷ್ಟರ ಮಟ್ಟಿಗೆ ಪ್ರತಾಪ್ ಅವರಿಗೆ ಎಲ್ಲ ರೀತಿಯ ಒಂದು ಸಪೋರ್ಟ್ ಆಗಿರ್ಬೋದು. ಕರ್ನಾಟಕದ ಜನತೆ ಕೂಡ ಕೈ ಹಿಡಿದಿದ್ದಾರೆ ಪ್ರತಾಪ್ ಅವರಿಗೆ. ನೋಡೋಣ, ಸಾಕಷ್ಟು ಜನ ಪ್ರತಾಪ್ ಅವರು ಸುಳ್ಳುಗಾರ, ಮೋಸಗಾರ ಏನೇ ಅಂತ ಏನೇನು ಹೇಳಿರ್ಬೋದು. ಆದ್ರೆ ಪ್ರತಾಪ್ಗೆ ಸಪೋರ್ಟ್ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತಿದ್ದಾರೆ. ಸಾಕಷ್ಟು ಜನ ಬೈಯೋರಿದ್ರೆ ಪ್ರತಾಪ್ ಅವರಿಗೆ ಸಾಕಷ್ಟು ಜನ ಸಪೋರ್ಟ್ ಮಾಡೋರು ಕೂಡ ಇರ್ತಾರೆ. ಹೀಗಾಗಿ ಪ್ರತಾಪ್ ಅವರು ಫಿನಾಲೆಗೆ ಎಂಟ್ರಿ ಕೊಡ್ತಿದ್ದಾರೆ. ಜೊತೆಗೆ ಟಾಪ್ 3 ಕಂಟೆಸ್ಟೆಂಟ್ ಆಗಿ ಇದ್ದೇ ಇರ್ತಾರೆ. ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೇ ತಿಳಿಸಿ. ಒಟ್ಟಿನಲ್ಲಿ ಫಿನಾಲೆಯಲ್ಲಿ ಭಾಗಿಯಾಗ್ತಾರೆ ಪ್ರತಾಪ್ ಅವರು, 100% ಸತ್ಯ ಅಂತಾನೆ ಹೇಳ್ಬೋದು.